ಏನು ಹೇಳಕತ್ತೀವ್ರಿ? ಮಹಾತ್ಮಾ ಕಬೀರದಾಸರು ತಮ್ಮ ಮಡದಿ ಮಕ್ಕಳ ತಗೊಂಡು ಚಂತನ ಕಾಯಕ ಮಾಡಿ ಸಂಜೆಗೆ ಭಜನ ಮಾಡ್ತಿದ್ರು. ಬಡತನ ಸಂಸಾರ, ಊರು ಹೊಡಿ ಹೊರಗಿನ ಬಾಜು ಅವ್ರದ್ದೊಂದು ಗುಡಿಸಲಿತ್ತು. ಏನ್ ನಮ್ಮಂಗೆ ಜಂತಿ ಮನೆ ಇದ್ದಿದ್ದಿಲ್ಲ, ಊರು ಹೊರಗಿನ ಬಾಜು ಗುಡಿಸಲಿತ್ತು. ಆ ಗುಡಿಸಲ್ದಾಗ ದಿನನಿತ್ಯ ಭಜನ ಮಾಡ್ತಿದ್ರು. ಆ ಊರಾಗ ಒಬ್ಬ ಗೌಡ ವೇಷ ಹೆಣ್ಮಗಳು ಇಟ್ಟುಕೊಂಡಿದ್ದ. ಗೊತ್ತಾಗ್ತದಲ್ಲ ನಾ ಹೇಳುದು? ವೇಷ ಹೆಣ್ಮಗಳು ಇಟ್ಟುಕೊಂಡಿದ್ದ. ದಿನನಿತ್ಯ ಆಕಿನ ಗುಡಿಸಲು ಎಲ್ಲಿತ್ತಂದ್ರೆ ಕಬೀರದಾಸನ ಗುಡಿಸಲು ಬಿಟ್ಟು ಹತ್ತು ಮಾರ ಆಚೆ ಕಡೆ ಮುಂದಿತ್ತು. ಇವ ಊರು ಗೌಡ ಆಕಿನ ಮನೆಗೆ ಹೋಗ್ತಿದ್ದ, ಬರ್ತಿದ್ದ, ಹೋಗ್ತಿದ್ದ, ಬರ್ತಿದ್ದ. ಒಂದ್ ದಿವ್ಸ ಏನಾಯ್ತಂದ್ರೆ ಅವಾಗ ಇವ ಊರು ಗೌಡ ವೇಷ ಹೆಣ್ಮಗಳ ಮನೆಗೆ ಹೋದ. ಇವ ಭಜನಾ ಮಾಡ್ಲಕತ್ತಿದ್ರು ಕಬೀರದಾಸ ಮಡದಿ ಮಕ್ಕಳ ಸಂಗಟ ಕಲ್ತ ಬ ಗುಡಿಸಲ್ದಾಗ. ಅವಾಗ ಹೇಳ್ತಾನ, ಯಾರು ಹೇಳ್ತಾರ? ಆಕಿ ಹೇಳ್ತಾಳ ಗೌಡ ಬಂದ ಕೂಡಲೇ, ಯಾನ್ರೀ ಗೌಡ್ರ, ಆ ಕಬೀರ ನನ್ನ ಹಾಟ್ಯ ಯಾನ್ ಪುರಾಣ ಹೇಳ್ತದೋ, ಯಾನ್ ಭಜನಾ ಮಾಡ್ತದೋ, ಬೆಳತಾನ ಅದು ನಮಗೆ ಕೀಸರಿಟ್ಟದ, ಆ ಇವತ್ತು ಹೋಗಿ ಅವನಿಗೆ ಬಂದ್ ಮಾಡಿಸ್ಬಿಡ್ರಿ ಅಂದಳಿಕಿ. ಹೆಣ್ಮಕ್ಳ ಮಾತು ಕೇಳಾರ್ದವ ಯಾವನ ಮಗ ಭೂಮಿ ಮ್ಯಾಲ ಯಾವದ? ಯಾವ ಇಲ್ಲ. ಈಕಿನ ಮಾತು ಕೇಳಿ ಹೋಯ್ತ್ರಿ ಇದು ಊರು ಗೌಡ. ಹೋಗಿ ಕಬೀರದಾಸ ಭಜನಾ ಮಾಡ್ಲಕತ್ತಿದ ಮಡದಿ ಮಕ್ಕಳು ತಗೊಂಡು ಹೋಗಿ ಕೇಳ್ತಾನ, ಏ ಕಬೀರದಾಸ, ಯಾಕ್ರಿ ಗೌಡ್ರ ಬರ್ರಿ, ನಿನ್ನ ಮನ್ಯಾಗ ಭಜನಾ ಮಾಡು, ಕೀರ್ತನ ಮಾಡು, ಪುರಾಣ ಹೇಳ, ಬ್ಯಾಡ ಅನ್ನಂಗಿಲ್ಲ. ಎಟ್ರ ತನ ನಿನ್ನ ಟೈಮ? ಸಂಜೆ ಎಂಟು ಗಂಟೆ ತನ. ಎಂಟು ಗಂಟೆ ಮೀರ್ತಂದ್ರೆ ನಿನ್ನ ಮನ್ಯಾಗ ಒಂದು ಗುಬ್ಬಿಯೊಟ್ಟು ಸಹಿತ ಚುಮ್ ಅನ್ನುವಂಥ ಶಬ್ದ ಹೊರಗೆ ಬರಬಾರದು. ಆಯ್ತ್ರಿ ಗೌಡ್ರ, ಮತ್ತೆ ದೊಡ್ಡವರದಾರತ್ತ ಮಾನ್ಯತೆ ಕೊಟ್ಟ. ಅಷ್ಟು ಮುಗಿಸ್ಕೊಂಡು ಮತ್ತೆ ಮರುದಿನ ಚಂತನ ಕಾಯಕ ಮಾಡಿ ಸಂಜೆ ಎಂಟು ಗಂಟೆಗೆ ಭಜನಾ ಪ್ರಾರಂಭ ಮಾಡಿದ್ರು. ಮತ್ತ ಇವ ಮತ್ತ ಗೌಡ ಆಕಿನ ಮನೆಗೆ ಬಂದ. ಅವಾಗ ಈಕಿ ಏನ್ರೀ ಗೌಡ್ರ, ನಿನ್ನೆ ಹೋಗಿ ಅವನಿಗೆ ಕಬೀರ ನನ್ನ ಹಾಟ್ಯಾಗ ಆ ನಿನ್ನೆ ವಾರ್ನಿಂಗ್ ಕೊಟ್ಟು ಬಂದಿರಿ, ಮತ್ತ ಅವ ಇವತ್ತು ಭಜನಾ ಚಾಲೂ ಮಾಡ್ಯಾನ, ಇವತ್ತು ಹೋಗಿ ಅವ್ನಿಗೆ ಏನು ಹೇಳಕ್ ಹೋಗ್ಬೇಡ್ರಿ, ನಾ ಹೇಳ್ದಂಗೆ ಒಂದು ಕೆಲಸ ಮಾಡ್ರಿ. ಏನದು ಹೇಳು? ಏನಿಲ್ಲ, ಒಂದು ಲೀಟ್ರ್ ಗಸಲೆಟ್ ಎಣ್ಣೆ ಕೊಡ್ತೀನೋ, ಒಂದು ಕಡ್ಡಿ ಡಬ್ಬಿ ಕೊಡ್ತೀನೋ, ಅವ ಒಳಗೆ ಮಡದಿ ಮಕ್ಕಳ ಸಂಗಟ ಕಲ್ತು ಆ ಪಾಂಡುರಂಗನ ಧ್ಯಾನ ಭಜನಾ ಪುರಾಣ ಹೇಳ್ಕೋತ ಕೂತಾನ, ಒಯ್ದು ಅವನಿಗೆ ಗುಡಿಸಲಿಕ್ಕೆ ಬೆಂಕಿ ಹಚ್ಚಿ ಬಿಡು ಅಂದಳ. ಬೆಂಕಿ ಹಚ್ಚಿ ಬಿಡು. ಆಕಿನ ಮಾತು ಕೇಳಿ ಹೋದ. ಗಸಲೆಟ್ ಎಣ್ಣೆ ಗುಡಿಸಲಕ್ಕೆ ಉಗ್ಗಿ ಕಡ್ಡಿ ಕೊರೆದು ಹಚ್ಚದ, ಗುಡಿಸಲು ದಗ ದಗ ಉರಿಲಕತ್ತು. ಅವಾಗ ಕಬೀರದಾಸ ತಾನ ಏನತಾನ ಮಡದಿ ಮಕ್ಕಳಿಗೆ ಹೇಳ್ತಾನ, ಏ ದಿನನಿತ್ಯ ಕೂಡಿ ಚಿಮಣಿನ ಬೆಳಕಿನೊಳಗೆ ಭಜನಾ ಮಾಡ್ತಿದ್ದೆವು, ಇವತ್ತು ಸಾಕ್ಷಾತ್ ಪಾಂಡುರಂಗ ಇಂಥ ಬೆಳಕು ಕೊಟ್ಟಾನಂದ್ರೆ ಹೆಚ್ಚಿಗೆ ಕುಣಿದಾಡಿ ಭಜನಾ ಮಾಡ್ರಿ ಅಂತ ಹೇಳಿದನಂತವ ಗಂಡ. ಯಾರಿಗೆ? ಮಡದಿ ಮಕ್ಕಳಿಗೆ ಕಬೀರದಾಸ್. ಹಂಗ ಅನ್ನಾಗಿವೇನೋ ನಾವು ಗುಡಿಸಲ್ಗೆ ಬೆಂಕಿ ಹತ್ತ ಯಾವ ಸುಳಿ ಮಗ ಹಚ್ಚನ್ ತಗೊಂಬ ಈ ಕಡೆ ನಮ್ಮದು ಇದು ದರ್ಪ. ಕಬೀರದಾಸ ಹಂಗಲ್ಲಿಲ್ಲ. ಏನಂದ? ತಿನ್ನ ಕುಡ್ಡ ಚಿಮಣಿನ ಬೆಳಕಿನೊಳಗೆ ಭಜನಾ ಮಾಡ್ತಿದ್ದೆವು, ಪಾಂಡುರಂಗ ಇವತ್ತು ಇಂಥ ಬೆಳಕು ಕೊಟ್ಟಾನಂದ್ರೆ ಹೆಚ್ಚಿ ಕುಣಿದಾಡಿ ಭಜನಾ ಮಾಡಮತ್ ಹೇಳ್ದನಂತ. ಅವಾಗ ಹೆಚ್ಚಿ ಕುಣಿದಾಡಿ ಭಜನಾ ಮಾಡ್ಲಕತ್ರು. ಇದು ಯಾರಿಗೆ ಅರಿವುಂಟಾಯ್ತು ಅಂತ ಕೇಳಿದ್ರೆ ಸಾಕ್ಷಾತ್ ಪಾಂಡುರಂಗ ಅರಿವುಂಟಾಯ್ತು. ಪಾಂಡುರಂಗ ತಿಳ್ಕೊಂಡ, ನನ್ನ ಭಕ್ತ ಕಬೀರದಾಸ ನನ್ನ ಭಜನಾ ಮಾಡ್ಲಕತ್ತಾನ, ನನ್ನ ಧ್ಯಾನ ಮಾಡ್ಲಕತ್ತಾನ, ಊರ ಗೌಡ ಆಕಿನ ಮಾತು ಕೇಳಿ ಅವನು ಗುಡಿಸಲಿಗೆ ಬೆಂಕಿ ಇಟ್ಟಾನಂದ್ರ ನಾ ಸುಮ್ಮ ಕೂತ ಅಂದ್ರ ದೇವರ ಕುಲಕ್ಕೆ ಅವಮಾನ ಆದಿತ್ತ ತಿಳಿ ತಿಳ್ಕೊಂಡು ಸಾಕ್ಷಾತ್ ಪಾಂಡುರಂಗ ವಾಯುರೂಪಾಗಿ ಬಂದ. ವಾಯುರೂಪ ಅಂದ್ರೆ ಗೊತ್ತಾಗ್ತಲ್ಲ, ಗಾಳಿ, ಗಾಳಿ ರೂಪಾಗಿ ಬಂದ. ಬಂದ ಬರ್ರನೆ ಬೀಸಿ ಬಿಟ್ಟ. ಏನ ಈ ಕಬೀರದಾಸನ ಗುಡಿಸಲಕ್ಕೆ ಹತ್ತಿರ್ತಲ್ಲ ಬೆಂಕಿ, ಅದೇ ಬೆಂಕಿ ಕಿಡಿ ಹಾರಿ ಹೋಗಿ ಆ ವೇಷ ಹೆಣ್ಣುಮಗಳ ಗುಡಿಸಲ ಮೇಲೆ ಬಿತ್ತು. ಗುಡಿಸಲು ದಗ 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 ಉರಿಲಕತ್ತು. ಆಕಿ ಅಲ್ಲಿದೆ ಬಬ್ಬಿ ಹೊಡ್ಕೊತ, ಏ ಕಬೀರ ನನ್ನ ಹಾಟ್ಯ ನಿಂದಿಟ್ಟು ಸುಟ್ಟಿಟ್ಟಿ ಕರೆ, ನಿಂದು ಸುಟ್ಕೊಂಡು ಹೋಲಕ ನಂದಿಟ್ಟು ಸುಟ್ಟಿಟ್ಟಿಲ್ಲ ಅಂತ ಈಕಿ ಬಬ್ಬಿ ಹೊಡಿಲಕತ್ತಳು. ಅವಾಗ ಕಬೀರದಾಸ್ ಹೇಳ್ತಾನೆ, ವಾ ತಾಯಿ, ನಿನ್ನ ಗುಡಿಸಲಕ್ಕೆ ನಾ ಯಾಕೆ ಬೆಂಕಿ ಹಚ್ಚಲೇವ? ನಾಯಕ್ ಹಾ ನಿನ್ನ ಗುಡಿಸಲಿಗೆ ಬೆಂಕಿ ಹತ್ತಿ ಅದ ಅಂತ ಹೇಳಿ ಹೊಟ್ಟಿ ಕಿಚ್ಚದಿಂದ ನನ್ನ ಗುಡಿಸಲಿಗೆ ಬೆಂಕಿ ಹಚ್ಚಿ ಮತ್ತ ನಾ ಯಾಕೆ ಹಚ್ಚಿಲ್ಲ ಅಂತ ಕೇಳ್ತೀಯನೋ ನನ್ನ ಹಾಟ್ಯ. ಹೆಣ್ಮಕ್ಳು ಬಾಯಿ ಏನು ಹಗರ ಬಾಯಿ ಏನು ಹಿಂಗ. ಅವಾಗ ಕಬೀರದಾಸ್ ಹೇಳ್ತಾನೆ, ಯವ್ವಾ ತಾಯಿ ನಾ ಹಚ್ಚಿಲ್ಲ ತಾಯಿ, ನಾ ಹಚ್ಚಿಲ್ಲಮ್ಮ. ಅವಾಗ ಆಕೆ ಅತ್ತಾಳ, ನೀನೇ ಹಚ್ಚಿ ಅಂದಾಗ ಅವಾಗ ಕಬೀರದಾಸ್ ಹೇಳ್ತಾನೆ, ತಾಯಿ ನಾ ನಿನ್ನ ಗುಡಿಸಲಕ್ಕೆ ಬೆಂಕಿ ಇಟ್ಟಿಲ್ಲ, ಯಾರಿಟ್ಟಾರ? ನಿನಗಿಟ್ಕೊಂಡವ ಬಂದು ನನ್ನ ಗುಡಿಸಲಿಗೆ ಬೆಂಕಿ ಇಟ್ಟಾನ, ನನಗಿಟ್ಕೊಂಡವ ಬಂದು ನಿನ್ನ ಗುಡಿಸಲಿಗೆ ಬೆಂಕಿ ಇಟ್ಟಾನ. ಕಬೀರದಾಸ್ ಹೇಳ್ತಾನ, ಏನೋ ನನಗಿಟ್ಕೊಂಡವ ಬಂದು ನಿನ್ನ ಗುಡಿಸಲಿಗೆ ಬೆಂಕಿ ಇಟ್ಟಾನ, ನಿನಗಿಟ್ಕೊಂಡವ ಬಂದು ನನ್ನ ಗುಡಿಸಲಿಗೆ ಬೆಂಕಿ ಇಟ್ಟಾನ, ನನಗಿಟ್ಕೊಂಡವ ಪಾಂಡುರಂಗ, ನಿನಗಿಟ್ಕೊಂಡವ ಊರು ಗೌಡ. ನಾ ಹೆಂಗೆ ಮಾಡಲಿ ಕಬೀರದಾಸ, ನಂದು ತಪ್ಪಾಯ್ತು, ನನ್ನ ಕ್ಷಮಾ ಮಾಡು ಅಂದಾಗ ಅವಾಗ ಕಬೀರದಾಸ ಹೇಳ್ತಾನೆ, ತಾಯಿ ನೀ ಅಳಬೇಡ, ಕರಿಬೇಡ, ದುಃಖ ಮಾಡಬೇಡ, ನಮ್ಮ ಸಂಗಟ ಕಲ್ತು ನೀನು ಭಜನಾ ಕೀರ್ತನ ಮಾಡು, ಆ ಪಾಂಡುರಂಗನ ಧ್ಯಾನ ಮಾಡು, ನಿನ್ನ ಜನ್ಮ ಕಲ್ಯಾಣ ಆಗ್ತದಂದಾಗ ಅದೇ ವೇಷ ಹೆಣ್ಣು ಮಗಳು ಗೌಡನ ಸವಾಸ ಬಿಟ್ಟು ಆ ಕಬೀರದಾಸನ ಮಡದಿ ಮಕ್ಕಳ ಸಂಗಟ ಕಲ್ತು ಭಜನಾ ಕೀರ್ತನ ಮಾಡ್ಕೋತ ಬಂದಳು. ಮುಂದಾಕಿ ಆ ಜನ್ಮ ತ್ಯಜಿಸಿ ಮುಂದಿನ ಜನ್ಮದಲ್ಲಿ ಇದೇ ನಮ್ಮ ಭಾರತ ಭೂಮಿ ಮ್ಯಾಲ ತಾಮೋಜಿ ಪಂತನ ತಂಗಿ ಕಾಮ ಮಾತ್ರ ಹುಟ್ಟಿ ಬಂದಳು. ಜಗತ್ತದೊಳಗೆ ದೊಡ್ಡ ಶಿವ ಶರಣಿ ಅನ್ನಿಸ್ಕೊಂಡಳು, ದೊಡ್ಡ ಶಿವ ಶರಣಿ ಅನ್ನಿಸ್ಕೊಂಡಳು, ದೊಡ್ಡ ಶಿವ ಶರಣಿ ಅನ್ನಿಸ್ಕೊಂಡಳು. ಕೈ ಇದ್ದವ್ರು ಅಟ್ಟೆ ಹೊಡೀರಿ ಟ್ವಾಳಿ, ಒಟ್ಟ ಕೈ ಇಲ್ಲಾರ್ದವ್ರು ಯಾರು ಹೊಡಿಬೇಡ.
ಕೈ ಇದ್ದವ್ರು ಹೊಡೀರಿ ಅಂತೇಳಿ ನಾ ಹೇಳೋದು ಅರ್ಥ ಆತತಿಲ್ಲ. ಆ ಹಿಂಗೆ ಅಂದಾಲತ್ತ ನೀವು ನೀವು ಹೊಡಿಲಕ್ಕೆ ಹೋಗ್ಬ್ಯಾಡ್ರಿ, ನಾ ಹೇಳೋದು ಅರ್ಥ ಮಾಡ್ಕೋರಿ. ಹಾಂ, ಒಂದು ಮಾತು ಹೇಳ್ತೀನಿ, ಇದೊಂದು ಮಾತು ಹೇಳಿದ ಕೂಡಲೇ ಮುಂದೆ ಇನ್ನು ಕೆಲವೊಂದು ವಿಷಯ ಅದಾವ. ಪಾಳಿ ಹೊಡೀರಿ, ಬ್ಯಾಡ ಅನ್ನಂಗಿಲ್ಲ. ಯಾರು ಅಕಸ್ಮಾತ್ ಕೂಸ್ಗಳು ತಂದಿದ್ರಂದ್ರೆ ನಿಮ್ಮ ಉಡ್ಯಾನ ಕೂಸ್ಗಳು ನಿಮ್ಮ ಕೈಯನ್ನು ಕೂಸ್ಗಳು ತೆಳಗೆ ಬಿಟ್ಟು ಪಾಳಿ ಹೊಡೆದ್ರಂದ್ರೆ ಅವು ಅಳ್ಕೋತ ಕೂತಾವ ಅಂದ್ರೆ ರಂಬಸದ ನಮ್ಮ ಕೈಲಿ ಆಗಲ್ಲ ಏನ್ರಿ. ಅದು ಹಿಂಗಾಗಿತ್ತಂತ ಉದ್ದ ಗಂಡ ಬುಡ್ಡ ಗಂಡ ಉದ್ದ ಹೆಣ್ತಿ ಕುಕ್ನೂರ ಪುರಾಣ ಹಚ್ಚಿರಲ್ಲಿ ಇಲ್ಲಿ ನೀಲಕಂಠೇಶ್ವರ ಗುಡಿ ಮುಂದೆ ಹಿಂಗ ಪುರಾಣ ಹಚ್ಚಿದ್ರಂತ. ಅವಾಗ ನೆರಮನೆ ಅಕ್ಕಿ ಅಂದ್ರತ್ತ, ಏ ಸಂಗವ ಬರ್ತೀಯನ ಪುರಾಣಕ್ಕೆ? ಏ ಬರ್ತೀನಿ ಅಲ್ಲ ಅಂದಳು. ಆ ಹಂಗಿತ್ತಂದ್ರೆ ನಡಿ ತಯಾರಾಗಂದಳು. ಜರ ದಮ್ಮು ನನ್ನ ಗಂಡಗೆ ಇಟ್ಟು ಊಟ ಮಾಡಿಸ್ಕೆರೆ ಬರ್ತೀನಿ ಅಂದಳು. ಅವಾಗ ಗಂಡಗ ಕರಿಗಡಬ ಮಾಡಿ ಊಟ ಮಾಡಿಸ್ಯಾಳ. ತಂದೊಂದು ಮಗ ಐತ್ರಿ, ಅದು ಒಂದು ಯಾ ನಾಲ್ಕೈದು ವರ್ಷಿನ ಮಗ. ಒಯ್ದು ಮಂಚದ ಮೇಲೆ ಹಾಕ್ಯಾಳ, ಅದಕ್ಕೆ ತುಂಬ ಹಚ್ಚಾಳ. ಅದು ಹೋಗಿ ಕೂಸು ಮಕ್ಕೊಂಡದ. ಆ ಇದು ಕರಿಗಡಬ ತಿಂದು ಗಂಡ ಆ ಕೂಸಿನ ಮಗಲ ಹೋಗಿ ಮಕ್ಕೊಂಡನ. ನೋಡಿದ್ರೆ ಕೂಸ ಮುಕ್ ಗಂಡ ಎರಡೂ ಅಟ್ಟೆ ಕಾಣ್ಲಕತ್ತಾವ. ಈಕಿ ಗಡಬಡದ ಪುರಾಣಕ್ಕೆ ಹೋಗೋದು ವಿಚಾರದಾಗ ಏನು ಮಾಡ್ಯಾಳ, ಆ ಕೂಸಿನ ಅಲ್ಲೇ ಬಿಟ್ಟಾಳ, ಗಂಡ ಬಗಲಾಗ ಎತ್ಕೊಂಡು ಪುರಾಣಕ್ಕೆ ಬಂದಾಳ. ಬಂದಾಳ ಬಂದ ಕೂಡಲೇ ಇವ ಶಾಸ್ತ್ರಿ ಶಿವಸಾಂಬಜನಂ ಪಾರ್ವತಿ ಶಿವ ಹರ ಹರ ಮಹಾದೇವ ಇಟ್ಟು ಅನ್ನೋದು ಅಟ್ಟೆ ತಡ ಮಗ ಕರಿಗಡಬ ತಿಂದಿದ. ಆಕೆ ಮ್ಯಾಲ ಹಿಂಗೆ ಶರಗ ಹಚ್ಕೊಂಡು ಕೂತಿಳು. ಇಟ್ಟಾಗದಕ್ಕ ಮಗ ಎಚ್ಚರ ಐತ್ರಿ ಇವನಿಗೆ. ಹಿಂಗೆ ಶರಗ ತೆಗೆದು ನೋಡ್ತಾನ, ಯಪ್ಪ ಅಂದಿವ. ಯಪ್ಪ ಘಾತ ಆಯ್ತಲ್ಲೋ ಮಾತಂದವ. ಅಂದಲ್ಲೇ ಅಲ್ಲೇ ಹೊಳ್ಯಾಳಕತ್ತ. ಅವಾಗ ಬಾಜು ಕೂತಾಕಿಲ್ಲ ಅದಳ ನಮ್ಮವ್ವ ಇಂತಕ್ಕೆ ಅಂದಳು, ಅಯ್ಯ ತಂಗಿ ಕೂಸು ಹಸ್ತಂಗೆ ಕಾಣ್ತದ, ಅಲ್ಲೇ ಜರ ಮಗ್ಗಲ ಮಲಿಯರ ಕೊಡು ಅಂದಳಿಕಿ. ಮಗ್ಗಲ ಮಲಿ ಕೊಡು ಅಂದ ಕೂಡಲೇ ಅವಾಗ ಈಕಿ ಹಿಂಗೆ ತೆಗೆದು ನೋಡ್ತಾಳ, ಮೀಸಿ ಚುಚ್ಚುಳ್ಕತ್ತು, ಐದರ ಬಾಯಾಗ ಮಣ್ಣು ತುಂಬಲಿ, ಐದರ ಬಾಯಾಗ ಮಣ್ಣು ತುಂಬಲಿ. ಅವಾಗ ಈಕಿ ಅತ್ತಾಳ, ಚಲೋ ಗಟ್ಟ ಬಿತ್ತಲ್ಲ ಯವ್ವ, ನಾ ತಪ್ಪು ಮಾಡ್ದ ಖುಷಿ ಮಾಡಿದ ಕತ್ಕೊಂಬಂದಲ್ಲ ಅಂತೇಳಿ ಈಕಿ ಇಟ್ಟು ತಿಳ್ಕೊಂಡು ಒಟ್ಟು ಹತ್ತಿಗೆ ಸುಮ್ಮ ಕುಂದ್ರಸ್ಬೇಕತ್ತಾಳ. ಈ ಮಗನಿಗೆ ನೀರಾಡಿಕೆ ಆಗಿ ತೊಡಿ ಮೇಲೆ ಆ ಕಡಮ್ ಈ ಕಡಮ್ ಆ ಕಡಮ್ ಈ ಕಡೆ ಮಾಡಕ ಮಾಡಕತ್ತಾನ. ಮಗಲ ಕೂತಾಗಿ ಸುಮ್ಮ ಕುಂದ್ರಬೇಕಿಲ್ಲ. ಅಯ್ಯ ತಂಗಿ, ನಿನ್ನ ಕೂಸು ನಾಲ್ಕೈದು ವರ್ಷದಿಂದ ಆಯ್ತು, ಅದ್ರ ಮಾರಿನೇ ನೋಡಿಲ್ಲ, ಒಂದ್ ಜನ ಮಾರಿ ನೋಡ್ತೀನಿ ಶರ ತೆಗಿ ಅಂದಳು ತಿಕ್ಕಿ. ಅವಾಗ ಈಕೆ ಹುಷಾರಿದ್ರು, ಅಯ್ಯ ನಿನ್ನ ಬಾಯ ಮಣ ತುಂಬಲಿ, ಇಲ್ಲಿ ನೋಡ್ಬೇಡ, ಮನೆಗೆ ಬಾ, ನೂರು ರೂಪಾಯಿ ಕೊಟ್ಟು ನೋಡಿ ಹೋಗತ್ತೆ ಅಂದಳ ತಂಗಿ. ಒಳಗೆ ಹಿಂಗೂ ಆಗ್ತಾವ. ಶಿವ ಸಾಂಬ ಜಯನಂ ಪಾರ್ವತಿ ಶಿವ ಹರ ಹರ.
ಹಲ್.